ನಮಸ್ಕಾರ ಎಲ್ರಿಗೂ. ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಜಿಲ್ಲಾ ಸರ್ಕಾರಿ ನೌಕರ ಅಧ್ಯಕ್ಷ ಸ್ಥಾನ ಮತ್ತು ರಾಜ್ಯ ಪರಿಷತ್ ಸ- ಸದಸ್ಯರ ಸ್ಥಾನಕ್ಕೆ ಮತ್ತು ಖಜಾಂಚಿ ಸ್ಥಾನಕ್ಕೆ ಏನು ಚುನಾವಣೆ ನಡೀತದೆ, ಈ ಒಂದು ಚುನಾವಣೆಗೆ ಆ, ಏನು ಮಾನ್ಯ ಅಜಯ್ ಕುಮಾರ್ ಬಣದವರು ನಿಂತ್ಕೊಂಡು ಅವರು ಕಂಟೆಸ್ಟ್ ಮಾಡಿರ್ತಾರೆ ಸಿಂಡಿಕೇಟು, ಮತ್ತು ಶ್ರೀನಿವಾಸ್ ರೆಡ್ಡಿ ಅವರು ನಿಂತ್ಕೊಂಡಿರ್ತಾರೆ, ಮತ್ತು ಅದೇ ರೀತಿ ಮುರಳಿ ಮೋಹನ್ ಅವರು ಸಹ ನಿಂತ್ಕೊಂಡಿರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ನಾವು ತ್ರಿವಳಿ ಇಲಾಖೆ ಆಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ನಾವು ಏನು ಇ ಸಿ ಮೆಂಬರ್ ಗೆದ್ದಿರ್ತೀವಿ, ನಾವು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅಜಯ್ ಬಣದವರಿಗೆ ನಾವು ಬೆಂಬಲ ಸೂಚಿಸೋದಾಗಿ ಈ ಮೂಲಕ ನಾವು ಮನವಿ ಮಾಡ್ತೀವಿ. ಯಾಕಂದ್ರೆ ಅಜಯ್ ಪರವಾಗಿ, ಯಾಕಂದ್ರೆ ಇತ್ತೀಚೆಗೆ <clears throat> ನೋಡ್ತಾ ಇರ್ತಕ್ಕಂಥ ಎಲ್ಲ ನೌಕರರೆಲ್ಲ ಅಜಯ್ ಪರವಾಗಿ ಇದು ಮಾಡಿಕೊಂಡು ಅವ್ರು ಕೆಲಸ ಮಾಡ್ತಾರೆ ಮತ್ತು ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಎಲ್ಲರ ನೌಕರರ ಒಂದು ಹಿತ ಕಾಪಾಡ್ತಾರೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಕೂಡ ಗೆದ್ದಿರ್ತಕ್ಕಂಥ ನಮ್ಮ ಏನು ಸಿಂಟ್ ನಾವು ನಾಲ್ಕು ಜನ ಇದ್ದೀವಿ, ಅವರೆಲ್ಲ ಕೂಡ ನಾವು ಅಜಯ್ ಸರ್ ಅವರಿಗೆ ಬೆಂಬಲವಾಗಿ ಸೂಚಿಸ್ತಾ ಇದ್ದೀವಿ. ಸೊ ಈ ಒಂದು ಮಾತು ಹೇಳೋದಕ್ಕೆ ಅತಿ ತುರ್ತಾಗಿ ನಿಮ್ಮನ್ನ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಸೊ ಬಂದಿರತಕ್ಕಂಥ ನಿಮಗೂ ನಾವೆಲ್ಲರೂ ಧನ್ಯವಾದಗಳು ಹೇಳ್ತಾ, ಎಪ್ಪತ್ತೊಂದು ಜನ ವೋಟರ್ಸ್ ಇದ್ದೀರಿ, ಎಲ್ಲರೂ ಒಂದು ಪರೋಕ್ಷವಾಗಿ ಅವ್ರಿಗೆ ಅಜಯ್ ಸರ್ ಮಾಡೋಣ ಅಂತ ಒಂದು ಮನವಿ ಮಾಡ್ತೀವಿ. ಯಾಕಂದರೆ ಈ ನಮ್ಮ ಜಿಲ್ಲೆಯಲ್ಲಿ ರೈತಾಪಿ ವರ್ಗದವರಾಗಿರ್ಬೋದು, ಎಲ್ಲ ಇರೋ ಪಬ್ಲಿಕ್ ಸರ್ವಿಸ್ ನಾವು ಮಾಡಬೇಕು. ಸೊ ಪಬ್ಲಿಕ್ ಸರ್ವಿಸ್ ಮಾಡಬೇಕಂದ್ರೆ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಯೂನಿಟಿ ಇರಬೇಕಂತ ಹೇಳ್ತಾ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಏನು ಅಲ್ಲ, ಈಗ ಎಲ್ಲ ಸಮುದಾಯದವರು ಸಮಾನವಾಗಿ ಅವಕಾಶ ಸಿಗಲಿ ಅಂತ ಒಂದು ಅಜೆಂಡಾ ಇಟ್ಕೊಂಡು ನಾವು ಕೇಳ್ತಾ ಇದೀವಿ. ಈಗ ಅವರು ಅವರ ಕಾಲದಲ್ಲಿ ಸಾಕಷ್ಟು ಬದಲಾವಣೆಗಳು ತಂದಿರ್ಬೋದು, ಇಲ್ಲ ನೌಕರು ಹಿತ ಕಾಪಾಡಿರ್ಬೋದು. ಈಗ ನಾವು ಕೂಡ ನಮ್ಮ ಈ ಇನ್ನೊಂದ್ಸಲ ಇನ್ನೊಬ್ರಿಗೆ ಅವಕಾಶ ಸಿಗಲಿ ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಅಜಯ್ ಮೇಲೆ ಭರವಸೆ ಇದೆಯಾ ಸರ್?
ಹಾಂ, ಖಂಡಿತ ಇದೆ ಸರ್, ಖಂಡಿತ ಇದೆ. ಮಾಡ್ತಾರೆ ಅನ್ನೋ ನೌಕರರ ಎಲ್ಲ ಒಂದು ಇದು ಕಾಪಾಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಈ ಸಲ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ.